దానికి భయం.
ಎಲ್ಲೋಗಿದ್ದಮ್ಮ? ಎಲ್ಲೋಗಿದ್ದೆ? ಅಂಗಡಿ. ಆಸ್ಪತ್ರೆನು? ಆಸ್ಪತ್ರೆ.
ఏమన్నా ఏమంటారా?
ಏನ್ ಮಾಡಿದ್ರು ಪಪ್ಪಂಗೆ?
కొనుక్కున్నాడు.
ಪಪ್ಪಂಗೆ ಏನ್ ಮಾಡಿದ್ರು?
ಅಂಕಲ್ ಇಂಜೆಕ್ಷನ್ ಅಂದ.
లేరా?
ಏ, ಏನಂದೆ ಡಾಕ್ಟರ್?
ಅಂಕಲ್ ಇಂಜೆಕ್ಷನ್.
ದಕ್ಷಿ, ಏ, ಡಾಕ್ಟರ್ಗೆ ಏನಂದಮ್ಮ?
ಅಪ್ಪನಿಗೆ ಎಸ್.
ಇಂಜೆಕ್ಷನ್ ಹಾಕ್ರಿ ಅಂದ. ಅಯ್ಯೋ ಭಗವಂತ, ಎಲ್ಲಿಗೆ ಇಂಜೆಕ್ಷನ್ ಹಾಕಿದ್ದು ಅಪ್ಪಂಗೆ?
ಸ್ವಲ್ಪ ದೊಡ್ಡನ ಕರ್ಕೊಂಡು ಹೋಗ್ತಾನ ಅವನು.
ಏನಂದೆ ಡಾಕ್ಟರ್ಗೆ? ಹ್ಞೂ, ಸೂಜಿ ಹಾಕು ಅಂಕಲೋ ಅಂದ.
ಇಲ್ಲಿಗೆ.
ಡಾಕ್ಟರ್ನ ಅಂಕಲೋ ಅಂದ್ಬಿಟ್ಟ. ಸಾಧನೆ ಮಾಡಿದ್ದೆ. ಚಪ್ಪಲಿ ಸೈಡಿಗೆ ಬಿಸಾಕು. ನಿಮ್ಮ ಅಪ್ಪ ನೀನೇ ಆಸ್ಪತ್ರೆ ಕರ್ಕೊಂಡು ಹೋಗ್ತೀಯಾ? ಚಪ್ಪಲಿ ತೆಗಿಯಮ್ಮ. ಅಂಕಲ್ ಇಂಜೆಕ್ಷನ್ ಚುಚ್ಬಿಟ್ರಾ? ಎಲ್ಲಿಗೆ? ಎಲ್ಲಿಗಮ್ಮ? ತೋರ್ಸ್ ಎಲ್ಲಿಗೆ ಇಂಜೆಕ್ಷನ್ ಚುಚ್ಚಿದ್ದು ಎಲ್ಲಿಗೆ?
ಎಲ್ಲಿಗೆ ಹೇಳ.
ಶ್ ಅಂತ ಎಲ್ಲಿಗೆ ಚುಚ್ಚಿದ್ದು? ಎಲ್ಲಿಗೆ? ಹಾಂ, ಹ್ಞೂ, ಅಪ್ಪಂಗೆ ಎಲ್ಲಿಗೆ ಚುಚ್ಚಿದ್ದು?
ಬಂడి.
ಅಯ್ಯೋ ದೇವ್ರ, ಅಲ್ಲಿಗೆ ಚುಚ್ಚಿದ್ರಾ? ನೀನೇನಂದೆ?
ಅಂಕಲು ಇಂಜೆಕ್ಷನ್ ಹಾಕ್ಪಾ ಅಪ್ಪಗೆ.
ಬನ್ನಿ.
ಅಂಕಲು ಇಂಜೆಕ್ಷನ್ ಹಾಕ್ಬಾ ನಮ್ಮ ಅಪ್ಪಂಗೆ ಅಂದ.
ಅಪ್ಪ ಇಂಜೆಕ್ಷನ್.
ಓಹೋ, ದೊಡ್ಡನಾಗ್ಬಿಟ್ಟಿದ್ಯಲ್ಲ ನೀನು.
ಅವ್ರ ಅಪ್ಪಂಗೆ ಕಾಲು ಗಾಯ ಆಗಿತ್ತು ಅಂತ ಅವನ ಜೊತೆಲೇ ಹೋಗಿದ್ದ ಹಾಸ್ಪಿಟಲ್ಗೆ. ಹಂಗಾಗಿ ಹೋಗಿ ಬಂದು ಏನಾಯಿತು ಅಂತ ನಮಗೆಲ್ಲ ಹೇಳ್ಬಿಟ್ಟು ಮತ್ತೆ ಆಟ ಆಡ್ಕೊಂಡು ಹೊರಗಡೆ ಬಂದಿದ್ದಾನೆ ದೃಷ್ಟಿ ತಗೊಳ್ಳೋದಕ್ಕೆ ನೋಡಿ.
ಏನೋ ದೃಷ್ಟಿ ನಿನಗೆ ನೀನೇ ತಕ್ಕೊಳ್ಳೋದು ಅದು.
ಏಯ್. ಹ್ಞೂ ಹ್ಞೂ.
ಮುರ್ದಾಕ್ಬಾರ್ದು.
ಕೆಳಕು ಮ್ಯಾಕೆ.
ಏನ್ ದಕ್ಷಿ? ಏನು ಒಂದೊಂದೇ ತಗೊಳ್ಳೋದಾ? ಅಪ್ಪ ಅಪ್ಪ ಅಪ್ಪ.
ಓಹೋ, ಅಲ್ಲಿಗೆ ಅಲ್ಲಿಗಿಡ್ಬಾರ್ದಮ್ಮ. ಚಂದಿಗೆ ಇಕ್ಬಾರ್ದು ಅದು. ಬೆಂಕಿ ಕಡ್ಡಿ ಹಚ್ಚಿ ಅದು ಹುರಿದ್ಮೇಲೆ ಬಟ್ಟಿತ್ಕೋಬೇಕು. ನೀನು ಸಣ್ಣ ಹುಡುಗ ಅಲ್ವಾ, ಅದಕ್ಕೆ ಬೆಂಕಿ ಕಡ್ಡಿ ನಿನಗೆ ಕೊಟ್ಟಿಲ್ಲ.
ನಾವು ಯಾವಾಗಾದರೂ ದೃಷ್ಟಿ ತೆಗಿತಿರ್ತೀವಲ್ವ, ಅದನ್ನು ನೋಡ್ಕೊಂಡಿದ್ದಾನೆ, ಅವ್ನಿಗೆ ಅವನೇ ತಗೊಳ್ಳೋದು. ಈ ಥರ ಇರೋ ಬರೋ ಪೊರ್ಕೆ ಎಲ್ಲನೂ ಖಾಲಿ ಮಾಡ್ತಿರ್ತಾನೆ. ಏನು ಪೊರ್ಕೆಲ್ಲೂ ಕಾಣಿಸಂಗಿಲ್ಲ, ಈ ಥರ ಮಾಡ್ತಿರ್ತಾನೆ ಕೀಟ್ಲೆ. ನಿಮ್ಮ ಮಗು ಹೀಗೇನಾ? ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching. Bye bye all.